ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ನಮ್ಮ ಪಕ್ಷದ ಮರಿಗೌಡರು, ಉಪಾಧ್ಯಕ್ಷರಾಗಿ ಕೃಷ್ಣೇಗೌಡರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸಮಸ್ತ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ, ವಿಶೇಷವಾಗಿ ನಮ್ಮ DCC ಬ್ಯಾಂಕ್ನ ನಿರ್ದೇಶಕರಾದ ಶಿವಪ್ಪ ಅವರಿಗೆ, ಅಶೋಕನ್ ಅವ್ರಿಗೆ ಮತ್ತು ಶಿವಣ್ಣ ಅವ್ರಿಗೆ, ಬೋರೇಗೌಡರಿಗೆ, ಎಲ್ಲ ಆಡಳಿತ ಮಂಡಳಿ ಯಾರು ಸದಸ್ಯರಿದ್ದಾರೆ ಅವರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೀವಿ. ಈ ಬ್ಯಾಂಕ್ನ ಮೂಲಕ ರೈತರಿಗೆ ಸಾಲಗಳನ್ನು ಕೊಟ್ಟು ಇನ್ನಷ್ಟು ಈ ಬ್ಯಾಂಕ್ನ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ತೀನಿ. ಬ್ಯಾಂಕ್ ಕಟ್ಟಡಕ್ಕೆ ನಾನು 10 ಲಕ್ಷ ರೂಪಾಯಿ ಅವರ ಆಡಳಿತ ಮಂಡಳಿ ತಂದಿದ್ದಕ್ಕೆ 10 ಲಕ್ಷ ರೂಪಾಯಿ ರಿಲೀಸ್ ಮಾಡ್ತೀನಿ.
ಒಂದು ಆಡಳಿತ ಮಂಡಳಿ ಇವತ್ತು ಈ ಒಂದು ಸುಸಜ್ಜಿತವಾಗಿ ಯಾವುದೇ ಗೊಂದಲ ಇಲ್ಲದಂತೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಯ್ಕೆ ಆಗಿದೆ ಅಂತಂದ್ರೆ, ಮತ್ತೆ ಚುನಾವಣೆ ಅತ್ಯಂತ ಯಶಸ್ವಿಯಾಗಿ ಜನವರಿಯಲ್ಲಿ ನಡೆದಂಥ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ ಅಂದ್ರೆ ನಮ್ಮ ಸ್ಥಳೀಯ ಶಾಸಕರಂತ ಗಣಿಗ ರವಿಕುಮಾರ್ ಅವರು, ಹಾಗೆ ನಮ್ಮ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತೆ ದರ್ಶನ್ ಪುಟಾಣಿ ಅವರು, ಅದ್ರ ಜೊತೆಗೆ ಉಸ್ತುವಾರಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ನಮ್ಮ ಸ್ಥಳೀಯ ಶಾಸಕರಾದಂಥ ಗಣಿಗ ರವಿಕುಮಾರ್ಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು, ಯಾವುದೇ ಗೊಂದಲ ಇಲ್ಲದಂತೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡಬೇಕು ಅಂತ. ಇವತ್ತು ನಾವು ಅವರ ನಿವಾಸದಲ್ಲಿ ಎಲ್ಲ ಸೇರಿ ಯಾವುದೇ ಗೊಂದಲ ಇಲ್ಲದಂತೆ ಅತ್ಯಂತ ಯಶಸ್ವಿಯಾಗಿ ಪ್ರೀತಿಯಿಂದ ಇವತ್ತು ಮರಿಗೌಡರನ್ನ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಲ್ಕೆರೆ ಕೃಷ್ಣೇಗೌಡರನ್ನ ಮಾಡಿದ್ವಿ. ಸಂತೋಷದಿಂದ ನಮ್ಮ ಶಾಸಕರು ಈ ಸಂತೋಷಕ್ಕೆ 10 ಲಕ್ಷ ಅನುದಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ.
35 ವರ್ಷ.
ಕಳೆದ ಅವಧಿಯಲ್ಲಿ ನಾವು ನಮ್ಮ ಸುಮಲತಾ ಅಂಬರೀಶ್ ಅವರ ಅನುದಾನದಿಂದ ಆಡಳಿತ ಭವನನ ಕಟ್ಟಿದ್ವಿ, ಮಧು ಮಾದೇಗೌಡರ ಅನುದಾನದಿಂದ ಸಭಾಂಗಣ ಮಾಡಿದ್ವಿ. ಇದರ ಖುಷಿಗೆ ಜೊತೆಗೆ ಇವತ್ತು ನಮ್ಮ ಶಾಸಕರು 10 ಲಕ್ಷ ಕೊಟ್ಟಿದ್ದಾರೆ. ಅವ್ರು ಸುಮ್ಮನೆ ಮಾರಲಾಗಿ ಹೇಳಿದ್ದಾರೆ, ಇನ್ನೂ ಜಾಸ್ತಿ ಕೊಡ್ತಾರೆ ಅನ್ನುವ ನಂಬಿಕೆ ಇದೆ. ಇನ್ನೂ ಹಿಂದೆ ಇರ್ತಕ್ಕಂಥ ಒಂದು ಹಳೆಯ ಸೀಟ್ ಕಟ್ಟಡವನ್ನ ಅವರೇ ಹೆಸರಿನಲ್ಲೇ ಅತ್ಯಂತ ಸುಸಜ್ಜಿತವಾಗಿ ಒಂದು ಕಾರ್ಯಕ್ರಮ, ಒಂದು ರೈತ ವಿಶ್ರಾಂತಿ ಕೊಠಡಿಯನ್ನು ಕಟ್ತೀವಿ ಎಲ್ಲ ಆಡಳಿತ ಮಂಡಳಿ ಒಗ್ಗಟ್ಟಾಗಿ ಅಂತ ಹೇಳ್ತಾ ರವಿಕುಮಾರ್ ಅವರಿಗೆ ವಿಶೇಷವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.